ಆತ್ಮೀಯರೇ, pm poshan ಕಾರ್ಯಕ್ರಮ, ಮಧ್ಯಾಹ್ನ ಉಪಹಾರ ಯೋಜನೆ, ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಪ್ರಾಜೆಕ್ಟ್ ಅಪ್ರೂವ್ಡ್ ಬೋರ್ಡ್ನಿಂದ pab ಇಂದ ಅನುಮೋದನೆಗೊಂಡಿರ್ತಕ್ಕಂತೆ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಿಗೆ ಎರಡು ಸಾವಿರದ ಹನ್ನೆರಡು ಹದಿಮೂರು ಮತ್ತು ಎರಡು ಸಾವಿರದ ಹದಿನಾಲ್ಕು ಹದಿನೈದು ಈ ಒಂದು ಸಾಲಿನಲ್ಲಿ ಶಾಲೆಗಳಲ್ಲಿ ಖರೀದಿಸಲಾಗಿರ್ತಕ್ಕಂಥ ಅಡುಗೆ ಪಾತ್ರೆ ಪರಿಕರಗಳ ಬದಲಾವಣೆಗಾಗಿ ಅನುಮೋದನೆಯನ್ನು ನೀಡಿದ್ದು, ಅವುಗಳ ಬದಲಾವಣೆ ಪ್ರಕ್ರಿಯೆ ಕೈಗೊಳ್ಳುವ ವಿವರವನ್ನು ಈ ವಿಡಿಯೋದಲ್ಲಿ ನೋಡೋಣ. ರಾಜ್ಯ ಸರ್ಕಾರವು pab ಸಭಾ ನಡಾವಳಿಯಲ್ಲಿ ವಾರ್ಷಿಕ ಕ್ರಿಯಾಯೋಜನೆ ಮತ್ತು ಅನುದಾನದ ಮೂಲಕ ಸಲ್ಲಿಸಿರತಕ್ಕಂಥ ಪ್ರಸ್ತಾವನೆಯಂತೆ ರಾಜ್ಯದ ಒಟ್ಟು ಹದಿನಾಲ್ಕು ಸಾವಿರದ ಮೂವತ್ತು ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಿಗೆ ಹಳೆಯದಾದ ಅಡುಗೆ ಪಾತ್ರೆ ಪರಿಕರಗಳನ್ನು ಬದಲಾಯಿಸಲು ಅನುಮೋದನೆಯನ್ನು ನೀಡಿರುತ್ತಾರೆ. ಶಾಲೆಯಲ್ಲಿನ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ನಿಗದಿಪಡಿಸಿದ ಘಟಕ ವೆಚ್ಚವನ್ನು ನೋಡಲಾಗಿ ಒಂದರಿಂದ ಐವತ್ತು ಮಕ್ಕಳಿರ್ತಕ್ಕಂಥ ಶಾಲೆಗಳಿಗೆ ಹತ್ತು ಸಾವಿರ ರೂಪಾಯಿಗಳನ್ನು ಅಡುಗೆ ಸಾಮಗ್ರಿ ಖರೀದಿಸಲು ನಿಗದಿ ಮಾಡಿರುತ್ತಾರೆ. ಐವತ್ತೊಂದರಿಂದ ನೂರ ಐವತ್ತು ಮಕ್ಕಳಿರ್ತಕ್ಕಂಥ ಶಾಲೆಯವರು ಹದಿನೈದು ಸಾವಿರ ರೂಪಾಯಿಗಳನ್ನು ಅಡುಗೆ ಸಾಮಗ್ರಿಗಳನ್ನು ಖರೀದಿಸಲು ನಿಗದಿ ಮಾಡಿರುತ್ತಾರೆ. ನೂರ ಐವತ್ತೊಂದರಿಂದ ಇನ್ನೂರ ಐವತ್ತು ಮಕ್ಕಳಿರ್ತಕ್ಕಂಥ ಶಾಲೆಯವರು ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಅಡುಗೆ ಸಾಮಗ್ರಿಗಳನ್ನು ಖರೀದಿಸಲು ಖರ್ಚು ಮಾಡ್ಬೋದಾಗಿರುತ್ತದೆ. ಇನ್ನೂರ ಐವತ್ತೊಂದರಿಂದ ಹೆಚ್ಚು ಮೇಲ್ಪಟ್ಟು ವಿದ್ಯಾರ್ಥಿಗಳಿರ್ತಕ್ಕಂಥ ಶಾಲೆಗಳಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಘಟಕ ವೆಚ್ಚದಂತೆ ಅಡುಗೆ ಸಾಮಗ್ರಿಗಳನ್ನು ಖರೀದಿಸಲು ಘಟಕ ವೆಚ್ಚದ ದರವನ್ನು ನಿಗದಿ ಮಾಡಿರುತ್ತಾರೆ. ಎರಡು ಸಾವಿರದ ಹನ್ನೆರಡು ಹದಿಮೂರು, ಎರಡು ಸಾವಿರದ ಹದಿನಾಲ್ಕು ಹದಿನೈದು ಈ ಒಂದು ಸಾಲಿನಲ್ಲಿ ಮಂಜೂರು ಮಾಡಲಾಗಿದ್ದ ಹದಿನೆಂಟು ಸಾವಿರದ ಒಂಬತ್ತು ಎಪ್ಪತ್ತೊಂದು ಶಾಲೆಗಳ ಪೈಕಿ ಈಗ ಹದಿನಾಲ್ಕು ಸಾವಿರದ ಮೂವತ್ತು ಶಾಲೆಗಳಿಗೆ ಹೊಸದಾಗಿ ಅಡುಗೆ ಪಾತ್ರೆ ಖರೀದಿಸಲು ಅನುದಾನವನ್ನು ಬಿಡುಗಡೆ ಮಾಡಿರುತ್ತಾರೆ. ಕೇಂದ್ರದ ಪಾಲು ಹಾಗೂ ರಾಜ್ಯದ ಪಾಲು ಸೇರಿ ಒಟ್ಟು ಸಾವಿರದ ಏಳ್ನೂರ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಿರುತ್ತಾರೆ. ಹೊಸದಾಗಿ ಪಾತ್ರೆ ಪರಿಕರ ಖರೀದಿಸಬೇಕಾಗಿರುವ ಶಾಲೆಗಳ ತಾಲೂಕುವಾರು ಪಟ್ಟಿ ಹಾಗೂ ಜಿಲ್ಲಾವಾರು ನಿಗದಿಪಡಿಸಿರುವ ಅನುದಾನದ ಪಟ್ಟಿಯನ್ನು ಸುತ್ತೋಲೆಯೊಂದಿಗೆ ಲಗತ್ತಿಸಲಾಗಿರುತ್ತದೆ. Karnataka Transparency in Public Procurement Act K T P P Act ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಈ ಅಧಿನಿಯಮದಂತೆ ಹೊಸ ಅಡುಗೆ ಪಾತ್ರೆಗಳ ಖರೀದಿ ಪ್ರಕ್ರಿಯೆಯನ್ನು ನಡೆಸಬೇಕು. ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆ ಖರೀದಿಸಲು ತಿಳಿಸಿದ್ದು, ಅಲ್ಯೂಮಿನಿಯಂ ಪಾತ್ರೆಗಳ ಬಳಕೆ ಪ್ರಮಾಣವನ್ನು ಕ್ರಮೇಣ ಕಡಿಮೆ ಮಾಡುವಂತೆ ಸೂಚಿಸಲಾಗಿದೆ.
ನಿಯಮಾನುಸಾರ ಖರೀದಿಸಿದ ನಂತರದಲ್ಲಿ ಹದಿನೈದು ದಿನಗಳ ಒಳಗಾಗಿ ಬಿಡುಗಡೆಯಾದ ಅನುದಾನವನ್ನು ಬಳಸಿದ ಮತ್ತು ಉಳಿಕೆಯಾದ ಶಾಲಾವಾರು ಉಪಯೋಗಿತಾ ಪ್ರಮಾಣ ಪತ್ರವನ್ನು ಮೇಲಾಧಿಕಾರಿಗಳಿಗೆ ಸಲ್ಲಿಸುವುದು. ಹೊಸ ಅಡುಗೆ ಪಾತ್ರೆ ಖರೀದಿ ಸಂಬಂಧ ತಾಲೂಕ್ ಪಂಚಾಯತ್ ಸಹಾಯಕ ನಿರ್ದೇಶಕರು A D M D M P M Poshan ಇವರು ಸವಿವರವಾದ ಮಾಹಿತಿಯನ್ನು ನೀಡುವರು. P M Poshan ಕಾರ್ಯಕ್ರಮ Mdm ಈ ಒಂದು ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಶಾಲೆಗಳಲ್ಲಿ ಹತ್ತು ವರ್ಷಗಳ ಹಿಂದೆ ಖರೀದಿಸಲಾಗಿರತಕ್ಕಂಥ Mdm ಅಡುಗೆ ಪಾತ್ರೆ ಪರಿಕರಗಳ ಬದಲಾವಣೆ ಪ್ರಕ್ರಿಯೆ ಕೈಗೊಳ್ಳುವಂಥ ಸುತ್ತೋಲೆ ವಿವರವನ್ನು ನಾವು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.